ನಮಸ್ಕಾರ. ಮಥುರೆಯ ರಂಗಮಂದಿರ. ಕ್ರೂರ ದೊರೆ ಕಂಸನ ಅಂತ್ಯವಾಗಿದೆ. ಎಲ್ಲೆಲ್ಲೂ ಜಯಘೋಷ. ಆದ್ರೆ ಕಥೆ ಎಲ್ಲಿಗೆ ಮುಗಿಯೋದಿಲ್ಲ. ಯಾಕಂದ್ರೆ ಒಬ್ಬ ನಿಜವಾದ ನಾಯಕನ ಪರೀಕ್ಷೆ ಶುರುವಾಗೋದೇ ಯುದ್ಧವನ್ನ ಗೆದ್ದ ಮೇಲೆ. ಕೇವಲ ಶಕ್ತಿಯಿಂದಲ್ಲ, ಧರ್ಮದಿಂದ ಒಂದು ರಾಜ್ಯವನ್ನ ಪುನಃಸ್ಥಾಪಿಸೋದ್ ಹೇಗೆ? ಕಂಸನನ್ನ ಸಂಹಾರ ಮಾಡಿದ ನಂತರ ಶ್ರೀಕೃಷ್ಣ ನಿಜವಾಗಿಯೂ ಏನ್ ಮಾಡಿದ? ಬನ್ನಿ, ಇವತ್ತು ಅದರ ಬಗ್ಗೆ ಮಾತಾಡೋಣ. ಕಂಸನ ಆಡಳಿತದ ಅಂತ್ಯ ಅಂದ್ರೆ ಮಥುರೆಗೆ ಒಂದು ಹೊಸ ಯುಗದ ಆರಂಭ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಆ ಹೊಸ ಆರಂಭ ವಿಜಯೋತ್ಸವ, ಪಟ್ಟಾಭಿಷೇಕದಿಂದ ಶುರುವಾಯ್ತಾ? ಖಂಡಿತ ಇಲ್ಲ. ಕೃಷ್ಣನ ಮೊದಲ ಹೆಜ್ಜೆಗಳು ನಮ್ಮೆಲ್ಲರ ಊಹೆಗೂ ಮೀರಿದ್ದಾಗಿತ್ತು. ಒಮ್ಮೆ ಯೋಚನೆ ಮಾಡಿ, ರಂಗಮಂದಿರದಲ್ಲಿ ಕಂಸನ ಸಂಹಾರ ಆಗಿದೆ. ಎಲ್ರ ಕಣ್ಣುಗಳು ಕೃಷ್ಣನ ಮೇಲೆ. ಎಲ್ರೂ ಅನ್ಕೊಂಡಿದ್ದು ಇನ್ನು ಇವನೇ ರಾಜ ಅಂತ. ಆದ್ರೆ ಕೃಷ್ಣ ಮತ್ತು ಬಲರಾಮರ ತಲೆಯಲ್ಲಿ ಸಿಂಹಾಸನದ ಯೋಚನೆಯೇ ಇರ್ಲಿಲ್ಲ. ಅವರ ಮೊದಲ ಅತ್ಯಂತ ಪ್ರಮುಖ ಕರ್ತವ್ಯ ಬೇರೆಯೇ ಇತ್ತು. ಹೌದು, ಆ ಜಯದ ಕ್ಷಣದಲ್ಲಿ ಅವರು ಓಡಿದ್ದು ಸಿಂಹಾಸನದ ಕಡೆಗಲ್ಲ, ಬದಲಿಗೆ ತಮ್ಮ ತಂದೆ ತಾಯಿಯಾದ ದೇವಕಿ ಮತ್ತು ವಸುದೇವರನ್ನು ಬಂಧಿಸಿಟ್ಟಿದ್ದ ಆ ಕತ್ತಲ ಕೋಣೆಯತ್ತ. ಎಷ್ಟೋ ವರ್ಷಗಳಿಂದ ನರಳುತ್ತಿದ್ದ ತಮ್ಮವರನ್ನ ನೋಡೋತ್ತವಾಕಾದು. ಈಗ ನಾವು ಈ ಕಥೆಯ ಅತ್ಯಂತ ಇಮೋಷನಲ್ ಭಾಗಕ್ಕೆ ಬಂದಿದ್ದೀವಿ. ಅದೆಷ್ಟೋ ವರ್ಷಗಳ ಸೆರೆವಾಸ, ನೋವು, ಕಾಯುವಿಕೆ, ಇದರ ನಂತರ ನಡೆಯುವ ಆ ಪುನರ್ಮಿಲನ ಹೇಗಿತ್ತು ಅಂತ ನೋಡೋಣ ಬನ್ನಿ. ಆ ಪುನರ್ಮಿಲನ ಇದೆಯಲ್ಲ, ಅದು ಮೂರು ಹಂತಗಳಲ್ಲಿ ನಡೆಯುತ್ತೆ. ಮೊದಲು ಆ ಕತ್ತಲ ಕಾರಾಗೃಹದತ್ತ ಇಬ್ರು ಓಡೋದು. ಎರಡನೇದು ತಮ್ಮ ತಂದೆ ತಾಯಿಯ ಕಾಲಿಗೆ ಹಾಕಿದ್ದ ಆ ಕಬ್ಬಿಣದ ಬೇಡಿಗಳನ್ನ ಪುಡಿ ಪುಡಿ ಮಾಡೋದು. ನೋಡಿ, ಆ ಬೇಡಿಗಳು ಬರೀ ಕಬ್ಬಿಣದ ಸರಪಳಿಗಳಾಗಿರ್ಲಿಲ್ಲ, ಅದು ಕಂಸನ ದಬ್ಬಾಳಿಕೆಯ ಸಂಕೇತ. ಮತ್ತು ಕೊನೆಗೆ ಹದಿನಾಲ್ಕು ಸುದೀರ್ಘ ವರ್ಷಗಳ ನಂತರ ಕಣ್ಣೀರಿನೊಂದಿಗೆ ಆ ಇಡೀ ಕುಟುಂಬ ಒಂದಾಗುತ್ತೆ. ಅಬ್ಬಾ, ಆ ಒಂದು ಕ್ಷಣ ಇದೆಯಲ್ಲ, ದಶಕಗಳ ಕಾಲದ ನೋವು, ಅವಮಾನ, ಕಾಯುವಿಕೆ ಎಲ್ಲವೂ ಕರಗಿಹೋಯ್ತು. ತಮ್ಮ ಮಕ್ಕಳಾದ ಕೃಷ್ಣ ಮತ್ತು ಬಲರಾಮನನ್ನು ನೋಡಿದ ತಕ್ಷಣ ದೇವಕಿ ಮತ್ತು ವಸುದೇವರ ಕಣ್ಣಲ್ಲಿ ಆನಂದ ಬಾಷ್ಪ. ಆದರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಬರುತ್ತೆ. ಆ ಕ್ಷಣದಲ್ಲಿ ದೇವಕಿ ಮತ್ತು ವಸುದೇವರ ಕಣ್ಣಿಗೆ ಕಂಡಿದ್ದೇನು? ತಮ್ಮ ಪ್ರೀತಿಯ ಮಗನೇ ಅಥವಾ ಸಾಕ್ಷಾತ್ ದೇವರೇ? ಇಲ್ಲಿ ಒಂದು ಅದ್ಭುತವಾದ ಘಟನೆ ನಡೆಯುತ್ತೆ, ಕೇಳಿ. ಮೊದಲು ದೇವಕಿ ಮತ್ತು ವಸುದೇವರಿಗೆ ಕೃಷ್ಣನಲ್ಲಿ ಸಾಕ್ಷಾತ್ ಪರಮಾತ್ಮನೇ ಕಾಣಿಸ್ತಾನೆ. ಅವರು ಕೈ ಮುಗಿದು ನಮಸ್ಕರಿಸ್ತಾರೆ. ಆದ್ರೆ ಮರುಕ್ಷಣವೇ ಕೃಷ್ಣ ತನ್ನ ಮಾಯಾಶಕ್ತಿಯನ್ನ ಬಳಸಿ ಆ ದೈವಿಕ ಜ್ಞಾನವನ್ನ ಮರೆಮಾಚಿಬಿಡ್ತಾನೆ. ಆಗ ಅವರಲ್ಲಿ ಶುದ್ಧವಾದ ವಾತ್ಸಲ್ಯ ತುಂಬಿಕೊಳ್ಳುತ್ತೆ. ದೇವಕಿ ನನ್ನ ಮಗ, ನನ್ನ ಕಂದ ಕೃಷ್ಣ ಅಂತ ಅವನನ್ನ ತಬ್ಕೊಳ್ತಾಳೆ. ಎಂಥ ಅದ್ಭುತ ಅಲ್ವಾ? ಸರಿ, ಕುಟುಂಬದ ಕರ್ತವ್ಯ ಮುಗೀತು. ಆದ್ರೆ ರಾಜನ ಕರ್ತವ್ಯ? ಕೃಷ್ಣನ ಧರ್ಮಸ್ಥಾಪನೆಯ ಅಸಲಿ ಕೆಲಸ ಶುರುವಾಗೋದೇ ಇಲ್ಲಿಂದ.
ಇಲ್ಲಿ ನೋಡಿ, ಒಬ್ಬ ನಿಜವಾದ ನಾಯಕನ ಗುಣಗಳು ಹೇಗಿರುತ್ತೆ ಅಂತ. ಕೃಷ್ಣ ಮಾಡಿದ್ದು ಮೂರು ಕೆಲಸ. ಒಂದು, ತನ್ನ ತಂದೆ ತಾಯಿಯನ್ನ ಮಾತ್ರವಲ್ಲ, ಕಂಸನಿಂದ ಅನ್ಯಾಯವಾಗಿ ಜೈಲ್ನಲ್ಲಿದ್ದ ತನ್ನ ತಾತ, ಅಂದ್ರೆ ಮಥುರೆಯ ನಿಜವಾದ ರಾಜ ಉಗ್ರಸೇನನನ್ನ ಬಿಡುಗಡೆ ಮಾಡ್ತಾನೆ. ಎರಡು, ತನಗೆ ಸಿಕ್ಕ ರಾಜಪಟ್ಟವನ್ನ ನಯವಾಗಿ ತಿರಸ್ಕರಿಸ್ತಾನೆ. ಮೂರು, ನ್ಯಾಯಬದ್ಧವಾಗಿ ಆ ಸಿಂಹಾಸನವನ್ನ ಮತ್ತೆ ಉಗ್ರಸೇನನಿಗೆ ವಹಿಸ್ಕೊಡ್ತಾನೆ. ನೋಡಿ, ಸಾಮಾನ್ಯವಾಗಿ ಯುದ್ಧ ಗೆದ್ದವನು ಏನ್ಮಾಡ್ತಾನೆ? ತಾನೇ ಸಿಂಹಾಸನದ ಮೇಲೆ ಕೂರ್ತಾನೆ ಅಲ್ವಾ? ಆದ್ರೆ ಕೃಷ್ಣನ ದಾರಿ ಬೇರೆ ಆಗಿತ್ತು. ಅವನ ಧರ್ಮ ಹೇಳಿದ್ದು ಹಿರಿಯರಿಗೆ ಗೌರವ ಕೊಡು, ನ್ಯಾಯಯುತವಾಗಿ ಅವರಿಗೆ ಸೇರ್ಬೇಕಾದ್ದನ್ನ ಅವರಿಗೆ ಕೊಡು ಅಂತ. ಇದೇ ಅವನ ನಿಸ್ವಾರ್ಥತೆ ಮತ್ತು ಧರ್ಮನಿಷ್ಠೆಗೆ ದೊಡ್ಡ ಸಾಕ್ಷಿ. ಇಷ್ಟೆಲ್ಲ ಆಯ್ತು, ರಾಜನನ್ನ ಪಟ್ಟಕ್ಕೇರಿಸಿದ, ತಂದೆ ತಾಯಿಯನ್ನ ಬಿಡಿಸಿದ. ಕಥೆ ಮುಗೀತಾ? ಇಲ್ಲ. ನಿಜವಾದ ನಾಯಕನಾಗೋಕೆ ಇನ್ನೊಂದು ಬಹಳ ಮುಖ್ಯವಾದ ಹೆಜ್ಜೆ ಬಾಕಿಯಿತು. ಅದೇ ಜ್ಞಾನದ ಮಾರ್ಗ. ಮಥುರೆಯಲ್ಲಿ ಎಲ್ಲವೂ ಸರಿಹೋಯ್ತು ಅಂತ ಖಚಿತಪಡಿಸ್ಕೊಂಡ ಮೇಲೆ ಕೃಷ್ಣ ಮತ್ತು ಬಲರಾಮರು ನೇರವಾಗಿ ಹೊರಟಿದ್ದು ಸಾಂದೀಪನಿ ಮಹರ್ಷಿಗಳ ಆಶ್ರಮಕ್ಕೆ. ಯಾಕೆ ಗೊತ್ತಾ? ಯಾಕೆಂದ್ರೆ ಅಧಿಕಾರ ಮತ್ತು ಜವಾಬ್ದಾರಿಯನ್ನ ನಿಭಾಯಿಸೋಕೆ ಬರೀ ಶಕ್ತಿ ಇದ್ರೆ ಸಾಲದು, ಜ್ಞಾನದ ಮಾರ್ಗದರ್ಶನವೂ ಬೇಕು. ಅರವತ್ನಾಲ್ಕು. ಏನಿದು ಅರವತ್ನಾಲ್ಕು? ಇದೊಂದು ನಂಬರಷ್ಟೇ ಅಲ್ಲ, ಇದೊಂದು ಅಸಾಮಾನ್ಯ ಸಾಧನೆಯ ಸಂಕೇತ. ಹೌದು, ನಂಬೋಕೆ ಕಷ್ಟ ಆಗ್ಬೋದು. ಆದ್ರೆ ಕೇವಲ ಅರವತ್ನಾಲ್ಕು ದಿನಗಳಲ್ಲಿ ಕೃಷ್ಣ ಮತ್ತು ಬಲರಾಮರು ಅರವತ್ನಾಲ್ಕು ಬಗೆಯ ಕಲೆಗಳನ್ನ ಸಂಪೂರ್ಣವಾಗಿ ಕಲ್ತ್ಬಿಟ್ರು. ಇದು ಅವರ ದೈವಿಕ ಶಕ್ತಿ ಮತ್ತು ಜ್ಞಾನಕ್ಕೆ ಅವರು ಕೊಟ್ಟ ಮಹತ್ವವನ್ನ ತೋರಿಸುತ್ತೆ. ನಮ್ಮ ಸಂಪ್ರದಾಯದಲ್ಲಿ ಶಿಕ್ಷಣ ಮುಗಿದ್ಮೇಲೆ ಗುರುವಿಗೆ ಕೃತಜ್ಞತೆ ಸಲ್ಲಿಸೋಕೆ ಗುರುದಕ್ಷಿಣೆ ಕೊಡೋ ಪದ್ಧತಿ ಇದೆ. ಸೊ ಕೃಷ್ಣನ ಈ ಜ್ಞಾನದ ಪಯಣದ ಕೊನೆಯಲ್ಲಿ ಬಂದು ನಿಲ್ಲೋದು ಇದೇ ಪ್ರಶ್ನೆ. ಹಾಗಾದ್ರೆ ಯೋಚ್ನೆ ಮಾಡಿ, ಜಗತ್ತನ್ನೇ ತನ್ನ ಕೈಯಲ್ಲಿಟ್ಕೊಂಡಿರುವ ಆ ಪರಮಾತ್ಮನ ಅವತಾರ ಕೃಷ್ಣನ ಹತ್ರ ಸಾಂದೀಪನಿ ಮಹರ್ಷಿಗಳು ಗುರುದಕ್ಷಿಣೆಯಾಗಿ ಏನನ್ನ ಕೇಳಿರ್ಬೋದು? ಚಿನ್ನ, ವಜ್ರ, ರಾಜ್ಯ ಅಥವಾ ಅದಕ್ಕೂ ಮೀರಿದ್ದೇನನ್ನಾದ್ರೂ ಕೇಳಿದ್ರಾ? ಈ ಪ್ರಶ್ನೆ ಉತ್ತರವೇ ಕೃಷ್ಣನ ಜೀವನದ ಮುಂದಿನ ಒಂದು ದೊಡ್ಡ ಸಾಹಸಕ್ಕೆ ದಾರಿ ಮಾಡ್ಕೊಡುತ್ತೆ.